ಶ್ರೀ ಜಗದ್ಗುರು ಪಂಚಾಚಾರ್ಯ ಪ್ರಸೀದಂತು. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತಕ್ಕಂಥ ದಿವ್ಯ ಸಂದೇಶ ಕೊಟ್ಟಿರ್ತಕ್ಕಂಥ ಜಗದ್ಗುರು ಪಂಚಾಚಾರ್ಯನ ಸ್ಮರಣೆ ಮಾಡಿಕೊಳ್ತಾ, ಕಲ್ಪವೃಕ್ಷ ಕಾಮಧೇನು ಆಗಿರ್ತಕ್ಕಂಥ ಬೆಡಸೂರಿನ ಪಂಚಾಕ್ಷರ ದೇವರಲ್ಲಿ ಹಣೆಮಣಿದು, ನಮ್ಮೆಲ್ಲರ ಆರಾಧ್ಯ ದೈವ, ಸದಾಕಾಲ ಆಧ್ಯಾತ್ಮದ ಹಾಸ್ಯವನ್ನು ಉಣಬಡಿಸ್ತಕ್ಕಂತಹ ಬೆಡಸೂರಿನ ಭಗವಂತ ಪರಮ ಪೂಜ್ಯ ಶ್ರೀ ಷಟಸ್ಥಲ ಬ್ರಹ್ಮಿ ಶಿವಾನಂದ ಶಿವಾಚಾರ್ಯ ಅಪ್ಪನವರ ಪಾದಕ್ಕೆ ಅನಂತಕೋಟಿ ಶರಣು ಸಮರ್ಪಣೆ ಮಾಡ್ತಾ, ಕಲಾವಿದರಾಗಿರ್ತಕ್ಕಂಥ ಸಿರ್ಸಂಗಿ ಹನುಮಂತ ಕಾಕರಿಗೆ ಕೂಡ ಶರಣು ಸಮರ್ಪಣೆ ಮಾಡ್ತಾ, ಇಡೀ ಬೆಡಸೂರು ಗ್ರಾಮದ ಅತ್ಯಂತ ಸಹೃದಯವಂತ ಮಾತೃಹೃದಯಗಳನ್ನ ಹೊಂದಿರತಕ್ಕಂಥ ಗ್ರಾಮ ಬೆಡಸೂರಿನ ಎಲ್ಲ ಸಹೋದರ ಸಹೋದರಿಗೆ, ಅಣ್ಣ ತಮ್ಮಂದರಿಗೆ, ಹಿರಿಯರಿಗೆ ಕೂಡ ಅವರ ಪಾದಕ್ಕೆ ಅನಂತ ಕೋಟಿ ಶರಣುಗಣೆ ಮೂಲಕ ಸಮರ್ಪಣೆ ಮಾಡ್ತಾ ಇದ್ದೇನೆ. ಗುರು ಅಂತಂದ್ರೆ ಪ್ರತಿ ತಿಂಗಳು ಬಂದಾಗಲೆಲ್ಲವೂ ಕೂಡ ಗುರುವಿನ ಬಗ್ಗೆ ನಿಮ್ಗೆ ಹೇಳ್ತಾನೆ ಇರ್ತೀವಿ. ಒಂದು ಸಾರಿ ಸಂತ ಕಬೀರರು ಸ್ನಾನ ಮಾಡಕತ್ತಿದ್ರಂತ, ಜಳಕ ಮಾಡಕತ್ತಿದ್ರಂತ. ಜಳಕ ಮಾಡಬೇಕಾದ ಸಂದರ್ಭದೊಳಗಡೆಗೆ ಒಂದು ಬಕೆಟ್ ನೀರು ಜಳಕ ಮಾಡಬೇಕಾಗಿತ್ತು. ಮತ್ತೊಂದು ಅರ್ಧ ಬಕೆಟ್ ಹೆಚ್ಚಿಗೆ ಹಾಕೊಂಡು ಜಳಕ ಮಾಡಕ್ ಶುರು ಮಾಡಿದ್ರಂತ. ಅದನ್ನ ಅವ್ರ ಗುರುಗಳು ನಿಂತು ನೋಡ್ತಿರ್ತಾರಲ್ಲಿ. ಏ ಸಂತ ಕಬೀರ, ಬಾ ಇಲ್ಲಿ ಅಂತ ಕರೀತಾರೆ. ಅಲ್ಲೂ ನಿನಗೆ ಒಂದು ಬಕೆಟ್ ಮಾತ್ರ ಸ್ನಾನ ಮಾಡಂತ ಹೇಳ್ತೀವಿ, ನೀ ಯಾಕೆ ಹೆಚ್ಚಿಗೆ ಅರ್ಧ ಬಕೆಟ್ ಜಳಕ ಮಾಡಿ ನೀರ್ ಹಾಳು ಮಾಡಿದಿ? ನೀರಿನೊಳಗಡೆಗೆ ಎಷ್ಟು ಮಹತ್ವ ಐತಿ ನೀರಿಂದು ಅಂತಂದ್ರ, ಎಷ್ಟೋ ಜನರಿಗೆ ಕುಡಿಯಾಕ ನೀರು ಸಿಗುದಿಲ್ಲ ಅಂತಂದ್ರಾಗ ಸುಮ್ನ ಮೈ ಮ್ಯಾಲ ನೀರ್ ಹಾಕೊಂಡು ಯಾಕೆ ಹಾಳು ಮಾಡಿದೆ ಅಂತಂದಾಗ, ಸಂತ ಕಬೀರರು ಅವತ್ತಿನಿಂದ ಯಾವಾಗ ಯಾವಾಗ ಗುರುಗಳ ಭೇಟಿ ಆಗ್ತಾರೋ, ಯಾವಾಗ ಯಾವಾಗ ಪಕ್ಕದಲ್ಲಿ ಗುರುಗಳು ಇರ್ತಾರೋ, ಇಡೀ ಬದುಕಿನಿದ್ದಕ್ಕೂ ಕೂಡ ಜಳಕನ ಮಾಡೋದಿಲ್ಲ ಅಂತಾರೆ ಅವರು. ಯಾಕಂತಂದ್ರ, ಹಾಗಾದ್ರೆ ಏನ್ ಮಾಡ್ತಿದ್ರು ಜಳಕದ ಬದಲಾಗಿ ಅಂತಂದ್ರ, ಗುರು ಪಕ್ಕದಲ್ಲಿದ್ದಾಗ ಗುರುವನ್ನ ಮುಟ್ಟಿ ನಮಸ್ಕಾರ ಮಾಡಿದ್ರ ಅಂತಂದ್ರ ಅವತ್ತ ಸಂತ ಕಬೀರರ ಜಳಕ ಮುಗಿದೋಯ್ತು ಅಲ್ಲಿಗೆನೆ. ಸಂತ ಕಬೀರರು ಯಾವಾಗ ಗುರುವಿನ ಹತ್ರ ಇರ್ತಾರೋ, ಗುರುವನ್ನ ಸ್ಪರ್ಶ ಮಾಡ್ತಾರೋ, ಅಲ್ಲಿಗೆ ಅವರ ಸ್ನಾನ ಮುಗಿದೋಯ್ತು. ಅವತ್ತವ್ರ ಜಳಕನೇ ಮಾಡ್ತಿರ್ಲಿಲ್ಲ. ಯಾಕಂತಂದ್ರೆ ಬದುಕಿನುದ್ದಕ್ಕೂ ಕೂಡ ಗುರು ಪಕ್ಕದಲ್ಲಿದ್ರೆ ಗುರುವಿನ ಸ್ಪರ್ಶ ಆಯ್ತು ಅಂತಂದ್ರೆ ಅಲ್ಲಿಗೆ ಅವರ ಅಂತರಂಗದ ಜಳಕ ಅಲ್ಲಿಗೆ ಪ್ರಾರಂಭ ಅಂದಂಗ ಅದರ ಅರ್ಥ. ಅದಕ್ಕೆ ಹೇಳ್ತಾರ, ಗುರುವಿಗೆ ನಾವ್ ಯಾವಾಗಲೂ ಹಣಿ ಹಚ್ಚಿ ನಮಸ್ಕಾರ ಮಾಡೋದು, ಪಾದ ಪರುಷ.
ಹಸ್ತ ಪರುಷ, ನೇತ್ರ ಪರುಷ, ವಾಕ್ ಪರುಷ, ಈ ಎಲ್ಲವೂ ಏನಪ್ಪಾ ಅಂದ್ರೆ, ನಾವು ಯಾರ ಅಜ್ಜರತೆ ಕರ್ಕೊಂಡು ಬಂದಿ ಅಂತಂದ್ರ, ಯಪ್ಪ ಈ ನನ್ನ ಮಗನ ಮೇಲೆ ಒಂದಿಟ್ಟ ಕೈ ಇಡ್ರಿ, ಯಪ್ಪ ನನ್ನ ಮಗಳ ಮೇಲೆ ಒಂದಿಟ್ಟ ಕೈ ಇಡ್ರಿ ಅಂತೀವಲ್ಲ, ಅದು ಗುರುವಿನ ಹಸ್ತಸ್ಪರ್ಶ. ಯಾರಾದ್ರೂ ಮಕ್ಕಳು ಬಂದ್ರಂದ್ರ, ಹಿರಿಯರು ಬಂದ್ರಂದ್ರ, ಮನೆಗೆ ಅಜ್ಜಾರ ಬಂದಾರ ಪಾದ ಪೂಜೆ ಮಾಡ್ಕೊಳ್ರಿ, ಅಪ್ಪ ಪಾದ ಇಟ್ಟಾನ, ಪಾದ ಪರುಷ. ಗುರುವಿಗೆ ಹೇಳ್ತೀವಿ, ಅಪ್ಪ ನನ್ನ ಮಗ ಸಾಲಿ ಕಲಿಯಾಕದಾನ, ಮಗಳ ಸಾಲಿ ಕಲಿಯಾಕದಾಳ, ಆಕೆದ ಯಾರ್ದೋ ಮಗಳ ಲಗ್ನ ಫಿಕ್ಸ್ ಆಗಿತ್ತು, ಮಗ ನೌಕರಿ ಬಂದಿತ್ತ ಅಂತಂದ್ರ ಏನಂತ ಹೇಳ್ತೀವಿ, ಅಪ್ಪ ನಿಮ್ಮ ದೃಷ್ಟಿ ನನ್ನ ಮಗನ ಮೇಲೆ ಇರ್ಲಿ, ನನ್ನ ಮಗಳ ಮೇಲೆ ಇರ್ಲಿ, ನನ್ನ ಮನೆ ಮೇಲೆ ಇರ್ಲಿ, ನೇತ್ರ ಪರುಷ. ಯಪ್ಪ ನನ್ನ ಮಗ ಉದ್ಧಾರ ಆಗ್ಬೇಕು, ಏನಾರು ಎರಡು ಮಾತು ಹೇಳ್ರಿ ಚಲೋ ಅಂತ ಹೇಳಿದಾಗ ಅದು ವಾಕ್ ಪರುಷ. ಗುರುವಿಲ್ಲಿರ್ತಕ್ಕಂಥ ಏನ್ ಆ ಪರುಷ ಮಣಿಗಳಿದಾವಲ್ಲ, ಅವುಗಳನ್ನ ಸ್ವೀಕಾರ ಮಾಡತಕ್ಕಂಥ ಮನೋಭಾವ ಭಕ್ತರಲ್ಲಿ ಇತ್ತು ಅಂತಂತಂದ್ರ ಸಂತ ಕಬೀರ್ರಂಗ ಜಳಕ ಮಾಡಬೇಕಾಗಿಲ್ಲ, ಅಂತರಂಗದ ಜಳಕ ಮಾಡಿಸ್ತಕ್ಕಂಥ ಶಕ್ತಿ ಗುರುವಿನ ಹತ್ರ ಮಾತ್ರ ಇರ್ತಕ್ಕಂಥದ್ದು. ಹೀಗೆ ಗರಗದ ಮಡಿವಾಳಪ್ಪ, ಗರಗದ ಮಡಿವಾಳಪ್ಪನವರ ಬದುಕು ಹೇಗಿತ್ತು ಅಂತಂದ್ರೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಮಹಾಶರಣ ಅಂತ. ಅದೊಂದ್ಸರಿ ಗರಗದ ಮಡಿವಾಳಪ್ಪನವರು ಮಠದ ಅಂಗಳದ ಒಳಗಡೆಗೆ ವಾಕಿಂಗ್ ಮಾಡ್ತಿರ್ತಾರೆ, ತಿರುಗಾಡ್ತಿರ್ತಾರೆ, ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ, ಆ ಕಡೆ ಈ ಕಡೆ ಒಮ್ಮೆ ತಿರುಗಾಡ್ತಿರ್ತಾರ. ಅಷ್ಟೊತ್ತಿಗೆ ಅಲ್ಲಿ ಮಠದ ಅಂಗಳದ ಒಂದೇ ಒಂದು ಬಾವಿ ಇತ್ತು. ಎಲ್ಲಾ ಹೆಣ್ಮಕ್ಳು ಗಂಡ್ಮಕ್ಳು ಊರನವರು ಆ ಬಾವಿಗೆ ಬಂದು ನೀರ್ ತಗೊಂಡು ಸೇದ್ಕೊಂಡು ಮನೆಗೆ ತಗೊಂಡು ಹೋಗ್ತಿರ್ತಾರ. ಆ ಸಂದರ್ಭದೊಳಗಡೆಗೆ ಒಬ್ಬಾಕಿ ಹೆಣ್ಣು ಮಗಳು, ಬಹಳ ಸ್ಫುರದ್ರೂಪಿ ಆಗಿರ್ತಕ್ಕಂಥ ಚಂದನ ಒಬ್ಬಾಕಿ ಹೆಣ್ಣು ಮಗಳು ಏನ್ ಮಾಡ್ತಾಳ, ನೀರ್ ತರಕಂತೇಳಿ ಬಂದಿರ್ತಾಳ. ಕೂಡ ಬಂದಿರ್ತಾಳ. ಬಂದ ತಕ್ಷಣ ನಮ್ಮಪ್ಪ ಗರಗದ ಮಡಿವಾಳಪ್ಪ ಆ ಕಡೆ ಈ ಕಡೆ ಅಡ್ಡಾಡ್ತಿರ್ತಾನ. ಕಣ್ಣು ಏನಾಗ್ತೈತಿ, ಯಾರ್ ನೀರ್ ತರಕ್ ಬಂದಾರ ಅಂತೇಳಿ ಆ ಕಣ್ಣು ಆ ಕಡೆಗೆ ಹೋಗುತ್ತ. ಒಂದ್ ಸರಿ ನೋಡ್ತಾರ, ಮತ್ ವಾಪಸ್ ಮುಖ ಆ ಕಡೆ ತಿರುಗಿಸಿ ನಡೀತಿರ್ತಾರ. ಮತ್ತೊಂದ್ ಸರಿ ಆ ಹೆಣ್ಣು ಮಗಳನ್ನ ನೋಡ್ತಾರ. ನೋಡಿದ ತಕ್ಷಣ ಆ ತಾಯಿ ಬಂದಿರ್ತಕ್ಕಂಥವಳು ನೀರ್ ತಗೋತಾಳ. ಅವಳು ವಾಪಸ್ ಏನ್ ಮಾಡ್ತಾಳ, ಮನೆಗೆ ಹೋಗ್ತಾಳ. ರಾತ್ರಿ ಪ್ರಸಾದ ಆಯ್ತು, ಎಲ್ಲ ಆಯ್ತು. ಗರಗದ ಮಡಿವಾಳಪ್ಪನವರು ಮಲಗಬೇಕಂತೇಳಿ ಹಾಸಿಗೆ ನಿದ್ರೆಗೆ ಜಾರಬೇಕು ಅಂತಾರ. ನಿದ್ರೆನ ಬರೋದಿಲ್ಲ, ಮನಸ್ಸು ಚಂಚಲ ಆಗುತ್ತ. ಕಣ್ಣು ಮುಚ್ಚಿದ್ರ ಆ ಬಂದಿರ್ತಕ್ಕಂಥ ಹೆಣ್ಣು ಮಗಳ ಕಣ್ಣು ಮುಂದೆ ಬರಕ್ ಶುರು ಮಾಡ್ತಾಳ. ಅವಾಗ ಗರಗದ ಮಡಿವಾಳಪ್ಪನವರು, ಯಾಕೆ ನನಗಿಷ್ಟು ಮನಸ್ಸು ಚಂಚಲ ಆಗಕತೈತಿ, ಮನಸ್ಸ ಯಾಕಿಷ್ಟು ತಳಮಳ ಆಗತೈತಿ, ಕಣ್ಣು ಮುಚ್ಚಿದ್ರು ನನಗೆ ಯಾಕೆ ನಿದ್ದೆ ಬರವಲ್ತ ಅಂತೇಳಿ ಅವಾಗ ಒಂದಿಷ್ಟು ವಿಚಾರ ಮಾಡಿದಾಗ ಥಟ್ಟನ ನೆನಪು ಮಾಡ್ಕೊಳ್ತಾರೆ. ಏನು, ಅಲ್ಲೊಬ್ಬಕ್ಕೆ ಶರಣಮ್ಮ ಬಂದಿದ್ಲು, ಆ ತಾಯಿನ ಕಣ್ಣೆತ್ತಿ ನೋಡಿದ್ನಲ್ಲ, ಅದಕ್ಕಾಗಿ ಮನಸ್ಸು ಚಂಚಲ ಆಗತ್ತೆ ಅಂತ ತಿಳ್ಕೊಂಡು ಏನ್ ಮಾಡ್ತಾರ, ಬಡ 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 ಹೋದವ್ರನ್ನ ಕಳ್ಳಿ ಹಾಲು ತಗೋತಾರ. ಕಳ್ಳಿ ಹಾಲು ಹಿಂಡದವ್ರ ಬಡ ಬಡ ಎರಡೂ ಕಣ್ಣಾಗ ಹಾಕೊಂಡ್ ಕಸ ಕಣ್ಣನ್ನ ಕಳ್ಕೊಳ್ತಾರ. ಅವತ್ತಿನಿಂದ ಗರಗದ ಮಡಿವಾಳಪ್ಪನವರಿಗೆ ಕಣ್ಣುಗಳಿರೋದಿಲ್ಲ. ತನ್ನ ಮನಸ್ಸಿನ ಚಂಚಲವನ್ನ ಯಾವಾಗ ಕಣ್ಣು ಸ್ಪರ್ಶ ನೇತ್ರ ಪರುಷ ಮೈಲಿಗೆ ಆಯ್ತು ಅಂತ ಅನ್ಕೊಂಡ್ರಲ್ಲ, ಅವಾಗ ಏನು ಮಾಡಿದ್ರು? ಎರಡೂ ಕಣ್ಣುಗಳನ್ನ ಕಳೆದುಕೊಂಡಿರ್ತಕ್ಕಂಥ ಮಹಾಶರಣ ಗರಗದ ಮಡಿವಾಳಪ್ಪನವರು. ಬ್ಯಾಡಿ ಕಣ್ಣುಗಳ ಬೇಡ ನನಗ, ಯಾವಾಗ ಮನಸ್ಸು ಚಂಚಲ ಮಾಡಿಬಿಡ್ತು ಅಂತ ಕಣ್ಣುಗಳನ್ನು ತಗೊಂಡು ಏನು ಮಾಡ್ಲಿ, ಇನ್ನು ಮ್ಯಾಲಿಂದ ಬದುಕಿರುದ್ದಕ್ಕೂ ನನಗೆ ಕಣ್ಣು ಬೇಡ, ನಾನೇನಾದ್ರೂ ನೋಡ್ಬೇಕಾಗಿತ್ತು ಅಂತ ನನ್ನ ಭಕ್ತರನ್ನ ಅಂತರಂಗದಿಂದ ನೋಡ್ತೀನಿ ಅಂತಕ್ಕಂಥ ಭಾವದೊಂದಿಗೆ ಕಣ್ಣುಗಳನ್ನ ಕಳೆದುಕೊಂಡಿರ್ತಕ್ಕಂಥ ಶ್ರೇಷ್ಠ ಶರಣ ಆತನೇ ಗರಗದ ಮಡಿವಾಳಪ್ಪ. ಗರಗದ ಮಡಿವಾಳಪ್ಪನವರು ಅದೊಂದು ದಿವಸ ಅತ್ಯಂತ ಕಡುಬಡತನವಾಗಿರ್ತಕ್ಕಂಥ ಅಜ್ಜ ಒಬ್ಬ ಅಜ್ಜಿಯ ಮನೆಗೆ ಹೋಗ್ತಾರ. ರಾತ್ರಿ ಹನ್ನೆರಡು ಹನ್ನೆರಡುವರೆ ಒಂದು ಗಂಟೆ ಸಮಯ. ಹೋಗಿ ಬಾಗಲ ಬಡಿತಾರ. ಒಳಗಡೆ ಅಜ್ಜಮ್ಮ ಎರಡು ಮಲ್ಕೊಂಡಿದ್ರು. ತಟ್ಟ ಎದ್ದು ನೋಡ್ತಾರ, ಒಂದ್ ಗಂಟೆ ಆಗೈತೆ ಸಮಯ, ರಾತ್ರಿ ಮಧ್ಯರಾತ್ರಿ. ಈ ಸಮಯದಾಗ ಯಾರು ಬಂದವರು ಮನೆಗೆ? ಕಳ್ಳರು ಬಂದಾರೇನು? ಮನಿ ತೊಡಗು ಮಾಡ ಬಂದಾರೇನು? ಯಾರಾದ್ರೂ ನಮ್ಗೆ ಏನಾರು ಮಾಡಾಕ ಬಂದಾರೇನು? ಮನೆಯಾಗಿದ್ದ ವಸ್ತು ಯಾಕೆ ಬಂದಾರ ಅಂತೇಳಿ ನೂರ ಎಂಟು ವಿಚಾರ ಮಾಡ್ತಾರ. ಅವಾಗ ಗಂಡ ಹೇಳ್ತಾನ ಅಮ್ಮಾಗ, ಏನಾಗುದಿಲ್ಲ ತೆಗಿ, ನಮ್ಮ ಮನ್ಯಾಗ ಏನೈತಿ ಇಲ್ಲಿ, ನಮ್ಮ ಮನ್ಯಾಗ ನಾನ ಬಿಟ್ರೆ ನಿನ್ನ, ನಿನ್ನ ಬಿಟ್ರೆ ನಾನು, ಏನು ಇಲ್ಲಿ ಇಲ್ಲಿ ತೆಗಿನ ಬಾಗಲ ಅಂತೇಳಿ ಬಾಗಲ ತೆಗಿತಾರ. ತೆಗೆದ ತಕ್ಷಣ ಸಾಕ್ಷಾತ್ ಶಿವಸ್ವರೂಪಿ ಆಗಿರ್ತಕ್ಕಂಥ ಗರಗದ ಮಡಿವಾಳಪ್ಪ ಬಾಗಲ್ದಾಗ ನಿಂತಿದ್ರು. ನೋಡಿ ಒಂದು ಕ್ಷಣದಾಗ ದಂಗಾಗಿ ಹೋಗಿಬಿಡ್ತಾರ. ಯಾಕ್ರಿ ಅಪ್ಪ ಈ ಟೈಮ್ದಾಗ ಮನಿಗೆ ಬಂದಿರಿ? ರಾತ್ರಿ ಹನ್ನೆರಡುವರೆ ಒಂದ್ ಗಂಟೆ ಆಗೈತಿ, ಈ ಟೈಮ್ದಾಗ ಈ ಬಡವರ ಮನೆಗೆ ಯಾಕ್ರಿಪ್ಪ ಪಾದ ಬಳಸಿರಿ ಅಂತಂದಾಗ ಹೇಳ್ತಾರ ಗರಗದ ಮಡಿವಾಳಪ್ಪನವರು, ನನಗ ಹಸಿವಾಗೈತವ, ಮನ್ಯಾಗ ಏನಾರ ಇದ್ರೆ ಒಂದು ತುತ್ತು ಕೊಡು ಅಂತ ಕೇಳಿದ ಗರಗದ ಮಡಿವಾಳಪ್ಪನವರು. ಮುದುಕ ಮುದುಕಿ ಮಕ ನೋಡ್ತಾನ, ಮುದುಕಿ ಮುದುಕನ ಮಕ ನೋಡ್ತಾಳ. ಯಪ್ಪ ಏನಿಲ್ಲ, ಎಲ್ಲ ಖಾಲಿ ಆಗೈತಿ, ನಿನಗೆ ಏನಾರ ಮಾಡಿ ಕೊಡ್ಬೇಕಂತಂದ್ರ ಮನ್ಯಾಗ ಏನು ಸಾಮಾನುಗಳು ಇಲ್ಲ, ಈಗ ಏನು ಸಿಗುದಿಲ್ಲಪ್ಪ ರಾತ್ರಿ. ಯಾಕೆ ಹಂಗಂತಿ? ಬಾಳ ಹೊಟ್ಟೆ ಹಸ್ತೈತಿ, ಏನ್ ಸಾಧ್ಯ ಐತಿ ಅದನ್ನಾರ ಕೊಡು, ಏನಾರ ಇಟ್ಟಿರ್ತಿಲ್ಲ ತೆಗೆದು ಕಡೆಗೆ ಪುಟಾಣಿಯಾರ ಕೊಡು, ಸಕ್ರಿಯಾರ ಕೊಡು, ಬೆಲ್ಲಾರ ಕೊಡು, ಏನೈತಿ ಶೇಂಗಾರ ಕೊಡು, ಏನೈತಿ ಅದನ್ನ ಕೊಡು ಅಂದ್ರು. ಯಪ್ಪ ಏನಿಲ್ಲ, ಮನ್ಯಾಗ ಏನಂದ್ರು ಏನಿಲ್ಲ. ಯಾಕೆ ಸುಳ್ಳು ಹೇಳ್ತೀವ? ಮನ್ಯಾಗ ಇಟ್ಟಿಲ್ಲಲ್ಲಿ ಇಲ್ರಿಪ್ಪ, ಏನಿಲ್ಲ, ಏನು ಮಾಡೇನಿಲ್ಲ, ಐತ್ವಾ ಮನ್ಯಾಗ ಐತಿ ನೋಡು ಅಂತಂದ್ರ ಅವ್ರು. ಏನಿಲ್ರಿ ಅಂದ್ರೆ ಕೇಳಿಲ್ಲ, ನಾ ತೋರಿಸ್ತೇನೆ ಬಾ ಅಂದ. ಹೊಂಟ ಗರಗದ ಮಡಿವಾಳಪ್ಪ ಒಳಗಡೆಗೆ ಹೆಜ್ಜೆ ಇಟ್ಟ. ಹಂಗ ಹಿತ್ತಲಕ್ ಹೋದ. ಹಿತ್ತಲ್ದಾಗ ನಿಂತುಕೊಂಡಿದ್ದ. ಅಲ್ಲೊಂದು ಬಳ್ಳಿ ಬೆಳೆದಿತ್ತು, ಅವರೇಕಾಯಿ ಬಳ್ಳಿ ಬೆಳೆದಿತ್ತು. ನೋಡಿದ, ನೋಡುವ ಏನಿಲ್ಲ ಅಂತಿ, ಇಲ್ಲ ಅವರೇಕಾಯಿ ಬಳ್ಳಿ ಐತಲ್ಲ, ಯಪ್ಪ ಅದೇನ ಈಗ ಅಡಿಗೆ ಮಾಡಾಕ ಏವ ತೆಗಿ ಅಂತವನ ಗರಗದ ಮಡಿವಾಳಪ್ಪನವ್ರ ಕೈ ಹಾಕಿ ಆ ಬಳ್ಳಿ ಎಲ್ಲ ಕಿತ್ತಿದವ್ರು ಏನ ಮಾಡ್ತಾರ, ಅದ್ರೊಳಗಿರ್ತಕ್ಕಂಥ ಕಾಲ ಕಾಳೆಲ್ಲ ಸುಲಿದು ಸುಲಿದು ತಂದು ಏನ ಮಾಡ್ತಾರ, ಅಮ್ಮನ ಕೈ ಕೊಡ್ತಾರೆ. ಯವ್ವ ಇದನ್ನೇನು ಮಾಡಿ ಚಂದಾಗಿ ಹುರಿ ತಿನ್ನೋಣ ಇದನ್ನ ಅಂತಂದ್ರ ಅವರು. ಆಯ್ತಪ್ಪ ಹುರಿತೀನಿ, ಆದ್ರ ಬಹಳ ಒಂದು ದೊಡ್ಡ ತಪ್ಪು ಮಾಡಿದ್ಬಿಟ್ಟೆಪ್ಪ ನೀನು. ಯಾಕೋ ಏನಾತು? ಯಪ್ಪ ನನಗೂ ವಯಸ್ಸಾಗೈತಿ, ಅಜ್ಜಗೂ ವಯಸ್ಸಾಗೈತಿ, ನಮಗ ಆ ಅವರಿಕಾಳು ಏನಿತ್ತಲ್ಲ ಅದೇ ಅವರಿಕಾಳನ್ನ ನಾವು ಬೆಳಗ್ಗೆ ತಗೊಂಡು ಏನ್ ಮಾಡ್ಬೇಕಂತ ಮಾಡಿದೀವಿ, ಹುರಿದು ಅದನ್ನ ತಿಂದು ಹೊಟ್ಟೆ ತುಂಬಿಸ್ಕೊಳ್ಬೇಕಂತ ಮಾಡಿದೀವಿ. ನೀ ಏನಪ್ಪ ಇದ್ದ ಅವರಿಕಾಳು ಏನ್ ಮಾಡಿಬಿಟ್ಟಿ, ನೀನ ತಿಂದು ಬಿಟ್ರ ನಮಗೆ ಹೆಂಗ ಬೆಳಿಗ್ಗೆ ಅಂತ ಮಡಿವಾಳಪ್ಪನವ್ರು ಹೇಳ್ತಾರ. ಏ ಏನ್ ಹುಚ್ಚದಿವ ನೀನು, ಮೊದಲು ಅವರಿಕಾಳು ಕೊಡು ಅಂತಂದ್ರು. ಬಡ ಬಡ ಹುರಿದ್ಲು ಅಮ್ಮ, ಹುರಿದು ಅಪ್ಪಗ ನಮಸ್ಕಾರ ಮಾಡಿಕೊಟ್ರು. ಗರಗದ ಮಡಿವಾಳಪ್ಪನವ್ರು ಹೊಟ್ಟೆ ತುಂಬಾ ಅವರಿಕಾಳು ತಿಂದು ಹೇಳ್ತಾರ, ಏ ಹುಚ್ಚಮ್ಮ ಅಜ್ಜಮ್ಮ ನೀ ಏನದಿರಲ್ಲ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಇವತ್ತಿನಿಂದ ನಿಮ್ಮದೇನು ಅವರಿಕಾಯಿ ಬಳ್ಳಿ ಎಲ್ಲ ನಿಮ್ಮದಿನ್ನ ಏನ್ ಕಳೆದೇನಪ್ಪ ಅಂತಂದ್ರ ಬಡತನದ ಬಳ್ಳಿ ಕಳಿಸಿಬಿಟ್ಟೇನಿ, ಇನ್ನು ನಿಮಗೇನಿದ್ರು ಹಚ್ಚೋದಾಗಿತ್ತಂತಂದ್ರ ಶ್ರೀಮಂತಿಗೆ ಬಳ್ಳಿ ಹಚ್ತೀನಿ, ನಿನ್ನ ಮನಿ ಬೆಳಗ್ತೈತೆ ಹೋಗು ಅಂತಂದು ಬಿಟ್ರು. ಅವತ್ತಿನಿಂದ ಆ ತಾಯಿಯ ಮನೆತನ ಇವತ್ತಿಗೂ ಕೂಡ ಇವತ್ತಿಗೂ ಕೂಡ ಗರಗದ ಮಡಿವಾಳಪ್ಪನ ಆಶೀರ್ವಾದದಿಂದ ಅವರ ಬದುಕು ಬಂಗಾರ ಆಗತ್ತೆ, ಅದಕ್ಕೆ ಬಂಗಾರ ಆಗತ್ತೆ. ನೀವಿಲ್ಲೇ.